Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು. ಸೊ ನಾನು ಓವರ್ ನೈಟ್ ಓಟ್ಸ್ ಸೋಕ್ ಮಾಡಿಲ್ಲ, ಹಾಗಾಗಿ ನಾನು ಇವತ್ತು ಓಟ್ಸ್ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಓಟ್ಸ್ ಮತ್ತು ಹೆಸರು ಬೇಳೆನ ಆಲ್ರೆಡಿ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡೆಸಿದ್ದೆ. ಈ ಕಡೆ ನಾನು ಪೊಂಗಲ್ಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಒಂದು ಬಾ ಸಣ್ಣ ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೊಂಚೂರು ಎಣ್ಣೆ ಹಾಕಿ ಜೀರಿಗೆನ ಹಾಕ್ಬಿಟ್ಟು ಹಾಗೆ ಮೆಣಸು ಹಾಕ್ತಾಯಿದ್ದೀನಿ, ಕಾಳು ಮೆಣಸು. ಸೊ ನೆಕ್ಸ್ಟ್ ಇಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ತೀನಿ. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ತುಂಬ ಈಸಿ ಮತ್ತು ಬೇಗ ಮಾಡುವಂಥ ಬ್ರೇಕ್ಫಾಸ್ಟ್ ಇದು. ಓಟ್ಸ್ ಮತ್ತು ಹೆಸರುಬೇಳೆನ ಕುಕ್ಕರಲ್ಲಿ ಇಟ್ಬಿಟ್ರೆ ಆಗೋಗುತ್ತೆ. ನಿಮಗೆ ಓಟ್ಸ್ ಬೇಡ ಅಂತಂದರೆ ಅದ್ರ ಬದಲು ರೈಸ್ ಹಾಕೋಬೋದು. ರೈಸ್ ಹಾಕ್ಕೊಂಡು ಕುಕ್ಕರಲ್ಲಿ ಒಂದು ಮೂರು ವಿಸಿಲ್ ಕೊಡೋ ತನಕ ನೀವು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡ್ರೆ ನಿಮಗೆ ಪೊಂಗಲ್ ರೆಡಿ ಆಗಿಬಿಡುತ್ತೆ. ಇದು ಒಗ್ಗರಣೆ ಒಂದು ಹಾಕ್ಕೊಂಡು ಉಪ್ಪು ಹಾಕಿದರೆ ಪೊಂಗಲ್ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಓಟ್ಸ್ ರೆಡಿ ಆಗಿದೆ. ಸ್ವಲ್ಪ ನೀರಾಗಿದೆ, ಹಂಗಾಗಿ ನಾನು ಮತ್ತೆ ಸ್ವಲ್ಪ ಓಟ್ಸ್ ಹಾಕ್ಬಿಟ್ಟು ಕುದಿಸ್ತೀನಿ. ಸೊ ರೈಸ್ ಆದರೆ ನಮ್ಗೆ ಕರೆಕ್ಟ್ ಅಳತೆ ಗೊತ್ತಾಗುತ್ತೆ, ಓಟ್ಸಲ್ಲಿ ಸ್ವಲ್ಪ ಅಳತೆ ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ. ಈಗ ಸ್ವಲ್ಪ ಓಟ್ಸ್ ಹಾಕಿ ಕುದಿಸ್ತಾ ಇದ್ದೀನಿ. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಸರಿ ಇದೆ. ಇನ್ನೊಂದೇನೆಂದರೆ ಸ್ವಲ್ಪ ಉಳೀತು ಅಂತ ಅಂದರೆ ಕೂಡ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಸೊ ಯಶು ಸಮ್ಮರ್ ಕ್ಯಾಂಪಿಗೆ ಹಾಕಿ ಹಾಕಿದ್ದೀನಿ. ಸೊ ಇವತ್ತು ಫಸ್ಟ್ ಡೇ, ಅವನು ಆಲ್ರೆಡಿ ಹೊರಟ. ಅವನು ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ನಿಮಗೆ ಗೊತ್ತು. ಸ್ಕೂಲ್ಗೆ ಹೋದರೂ ಅಷ್ಟೇ ಅವ್ನು ಬ್ರೇಕ್ಫಾಸ್ಟ್ ಮಾಡಲ್ಲ, ಜಸ್ಟ್ ಹಾಲು ಒಂದು ಕುಡ್ದು ಹೋಗ್ತಾನೆ. ಅವನಿಗೆ ಬೆಳಗ್ಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ತಿನ್ನಬೇಕಂದ್ರೆ ಸ್ವಲ್ಪ ಕಷ್ಟ. ಸೊ ಹಂಗಾಗಿ ಅವನು ಹೋದ್ಮೇಲೆ ನಾನಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಇವಾಗ ಪೊಂಗಲ್ ರೆಡಿಯಾಗಿದೆ. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನು ಓಟ್ಸ್ ಪೊಂಗಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಲ್ದಿಯಾಗಿ ತಿನ್ನಲಿ ಮತ್ತು ಮೈಲ್ಡಾಗಿ ಕೂಡ ಇರುತ್ತೆ ಅಂತ. ಇದಕ್ಕೆ ನಾನು ಫೈನಲಾಗಿ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಿಲ್ಲಿ ಫ್ಲೇಕ್ಸು ಆರಿಗ್ಯಾನೋ ಹಾಕಿದರೆ ಫ್ಲೇವರು ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಫೈನಲಾಗಿ ಈ ರೀತಿ ಆಗಿದೆ ಪೊಂಗಲ್ಲು. ಇದರ ಮೇಲೆ ಕೂಡ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಕ್ತಾಯಿದ್ದೀನಿ. ತಿನ್ನಬೇಕಾದ್ರೆ ರುಚಿ ಅನಿಸುತ್ತೆ. ಸೊ ಇದು ಅವ್ರಿಗೆ ಕೊಟ್ಬಿಡ್ತೀನಿ ಬ್ರೇಕ್ಫಾಸ್ಟು. ಇದು ಮಧ್ಯಾಹ್ನದ ವ್ಲಾಗು. ಸೊ ನಾನು ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿವಸ ಕೂಡ ವರ್ಕ್ ಮಾಡಿಲ್ಲ. ಈಗ ನಾನು ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಒಳಗಡೆ ಬಂದೆ, ಸ್ವಲ್ಪ ಬಿಸಿನೀರು ಕೂಡ ಕಾಯಿಸ್ಕೊಂಡು ಬಿಸಿನೀರನ್ನ ಕುಡಿತಾ ಇದ್ದೀನಿ. ಅಷ್ಟರೊಳಗೆ ಯಶ್ ಕೂಡ ಬಂದ. ಸೊ ಒನ್ ಓ ಕ್ಲಾಕ್ ಅವ್ನು ಬಂದುಬಿಡ್ತಾನೆ. ಈಗ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವನಿಗೆ ಹಸುವಾಗಿತ್ತು. ಸೊ ಓಟ್ಸ್ ಇದೆ, ಓಟ್ಸ್ ಪೊಂಗಲ್ ಇದೆ ತಿನ್ನು ಅಂದರೆ ಅವ್ನು ತಿಂತಾ ಇರಲಿಲ್ಲ. ನನಗೆ ಮ್ಯಾಗಿ ಮಾಡಿಕೊಡು ಮ್ಯಾಗಿ ಮಾಡಿಕೊಡು ಅಂತ ಒಂದೇ ಹಠ ಹಿಡಿತಾ ಇದ್ದ. ಸೊ ನಾನಂದೆ ನಾನು ಮ್ಯಾಗಿ ಎಲ್ಲ ಮಾಡಿಕೊಡಲ್ಲ, ಓಟ್ಸ್ ಇದೆ ತಿನ್ನು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಕೋಪ ಮಾಡ್ಕೊಂಡು ಹೋಗಿದ್ದಾನೆ. ಸೊ ಈಗ ಈರುಳ್ಳಿನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲಿಗೆ ಎಲ್ಲ ಚಾಪ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ. ಸೊ ಇವತ್ತು ಸೋಯಾ ಚಂಕ್ಸ್ ಯೂಸ್ ಮಾಡಿಬಿಟ್ಟು ನಾನು ಕೀಮಾ ಬಾಲ್ಸ್ ಮಾಡ್ತೀವಲ್ವ ನಾವು, ಮಟನ್ ಕೀಮಾ, ಆ ಥರ ಮಾಡ್ತಾಯಿದ್ದೀನಿ. ತುಂಬ interesting and tasty recipe. So ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ಒಂದು ಸತಿ ಕೂಡ ಮಾಡಿದ್ದೆ, ಬಟ್ ಈ ಸತಿ ತುಂಬ ಚೆನ್ನಾಗಿ ಬಂದಿತ್ತು ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದಾಗ. ಇಲ್ಲಿ ಆನಿಯನ್ಸ್ ಎಲ್ಲ ಚೆನ್ನಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬಿಸಿನೀರನ್ನ ಕೂಡ ಕುಡಿತಾ ಇದ್ದೀನಿ. ಸೊ ನನಗೆ ಸ್ವಲ್ಪ ಅವಾಗವಾಗ ಬಿಸಿನೀರು ಅಥವಾ ಗ್ರೀನ್ ಟೀ ಅಥವಾ ಜೀರಾ ವಾಟ್ರ್ ಇದನ್ನೆಲ್ಲ ನಾನು ಆವಾಗವಾಗ ಕುಡಿತಾ ಇರ್ತೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದರೆ ನಾವು ಯಾವಾಗಲೂ ಹೈಡ್ರೇಟಾಗಿ ಇಡಬೇಕು ಬಾಡಿನ. ಸೊ ಹಾಗಾಗಿ ಬೇಸಿಗೆ ಇರೋದ್ರಿಂದ ಏನಾದರೂ ಕುಡಿತಾ ಇರಬೇಕು. ಅಂದರೆ ಜ್ಯೂಸ್ ಅಂತ ಜ್ಯೂಸ್ ಎಲ್ಲ ಕುಡಿಬಾರ್ದು. ಸಕ್ಕರೆ ಹಾಕಿರೋ ಐಟಮ್ಸ್ ಎಲ್ಲ ಕುಡಿದ್ರೆ ಮತ್ತೆ ಇನ್ನೂ ಫ್ಯಾಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಬಿಸಿನೀರು, ಡಿಟಾಕ್ಸ್ ಆಗುವಂಥ ಡ್ರಿಂಕ್ಸ್ ತೊಗೋಬೋದು. ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಬಿಸಿನೀರಾದರೂ ತೊಗೋಬೋದು. ಸೊ ಹಾಗಾಗಿ ನಾನು ಅಡುಗೆ ಮಾಡಬೇಕಾದ್ರೆ ಸೊ ಬಿಸಿನೀರನ್ನ ಕಾಯಿಸಿಟ್ಕೋತೀನಿ ಅಥವಾ ಜೀರಾ ವಾಟ್ರ್ ಹೇಗೋ ಕಾಸಿ ಕಾಯಿಸಿರ್ತೀನಿ ಬೆಳಗ್ಗೆ, ಅದನ್ನೇ ಕುಡಿತೀನಿ. ಸೊ ಹೇಗೆ ಅನಿಸುತ್ತೋ ನನಗೆ ಹಾಗೆ, ಅಥವಾ ಗ್ರೀನ್ ಟೀ ಮಾಡಿಕೊಂಡು ಗ್ರೀನ್ ಟೀ ಬ್ಯಾಗ್ ಹಾಕ್ಕೊಂಡು ಕುಡಿತೀನಿ. ಸಿಂಪಲಾಗಿ ಮಾಡ್ಕೋತೀನಿ ಅಥವಾ ಡಿಟಾಕ್ಸ್ ಡ್ರಿಂಕ್ ತೊಗೋತೀನಿ. ಸೊ ನನಗೆ ಹೇಗೆ ಅನಿಸುತ್ತೋ ಹಾಗೆ. ಸೊ ಇವಾಗ ಎಲ್ಲ ಚಾಪ್ ಮಾಡ್ಕೊಂಡು ಹಾಕಿದ್ದೆ ನೋಡಿ. ಈಗ ಕ್ಲೀನ್ ಮಾಡ್ಕೋತೀನಿ, ಅಲ್ಲಿಂದ ಅಲ್ಲಿಗೆ ಕ್ಲೀನ್ ಮಾಡ್ಕೋತೀನಿ ನಾನು. ಹಾಗೆ ಮಶ್ರೂಮ್ಸ್ ಕೂಡ ಲಾಸ್ಟ್ ಟೈಮ್ ನಾನು ಸಾಟೆ ಮಾಡಿದ್ದೆ ನೋಡಿ, ವೆಜಿಟೇಬಲ್ಸ್ ಸಾಟೆ ಮಾಡಿದ್ದೆ. ಆವಾಗ ಎರಡು ಪ್ಯಾಕೆಟ್ ಮಶ್ರೂಮ್ ತಂದೆ ಅಂತ ಹೇಳಿದ್ದೆ. ಸೊ ಒಂದು ಪ್ಯಾಕೆಟ್ ಹಾಗೇ ಇತ್ತು ಫ್ರಿಜ್ಜಲ್ಲಿ. ಹಾಗಾಗಿ ನಾನು ಅದನ್ನು ತೊಗೊಂಡು ಇವಾಗ ಹೇಗೋ ಹಾಗೆ ಇಟ್ಟರೆ ಹಾಳಾಗಿಬಿಡತ್ತೆ ಅಂತ ಅದನ್ನು ಕಟ್ ಮಾಡಿ ವಾಶ್ I mean open ಮಾಡಿ ಪ್ಯಾಕೆಟ್ನ ಈಗ ಚೆನ್ನಾಗಿ ಒಂದು ಟೂ ತ್ರೀ ಟೈಮ್ಸು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೋತೀನಿ. ಮಣ್ಣೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಕ್ಲೀನಾಗಿ ಹೋಗುತ್ತೆ ಅಂತ ಒಂದು ಟೂ ತ್ರೀ ಟೈಮ್ಸ್ ವಾಶ್ ಮಾಡ್ಕೋತೀನಿ. ಈಗ ಎಲ್ಲ ಹಾಕಿದ್ದೀನಿ, ಈಗ ವಾಶ್ ಮಾಡ್ಕೊಂಡಾಗಿದೆ. ಕೆಳಗಡೆ ಒಂದು ಪ್ಲೇಟ್ ಇಟ್ಟಿದ್ದೀನಿ, ನೀರು ಸೋರ್ತಾ ಇರುತ್ತಲ್ಲ, ಸೊ ಹಾಗಾಗಿ ಸೋರಿದರೆ ಪ್ಲೇಟ್ ಮೇಲೆ ಸೋರಲಿ ಅಂದ್ಬಿಟ್ಟು ಈಗ ಮಶ್ರೂಮ್ಸ್ನೆಲ್ಲ ಚಾಪ್ ಮಾಡ್ಕೋತೀನಿ ಈ ರೀತಿ. ನಾನು ಇಡೀ ಮಶ್ರೂಮ್ ಹಾಕೋದಿಲ್ಲ, ನನಗೆ ಫುಲ್ ಫುಲ್ ಮಶ್ರೂಮ್ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಇಡೀ ಮಶ್ರೂಮ್ ಕೆಲವರು ಹಾಕ್ತಾರೆ, ಇಡೀ ಮಶ್ರೂಮ್ ಹಾಕಿದರೆ ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಯೋದಿಲ್ಲ, ಹಂಗಾಗಿ ಚಾಪ್ ಮಾಡಿ ಹಾಕೋದು. ಸೊ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ. ಇನ್ನೊಂದು ನಾನು ಬಿರಿಯಾನಿ ಅಂಥದ್ದೆಲ್ಲ ಮಾಡಿದರೆ ಅದ್ರ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಸಾಟೆ ಮಾಡ್ತಾ ಇರೋದ್ರಿಂದ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನಾನು ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡಿಕೊಂಡು ಆಲ್ರೆಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೆ.
ನಮ್ಮ ಯಜಮಾನ್ರು ಚಾಪ್ ಮಾಡಿ ಕೊಟ್ಟರು. ಸೊ ಒನ್ ವೀಕಿಗೆ ನನಗೆ ಎಷ್ಟು ವೆಜಿಟೇಬಲ್ಸ್ ಬೇಕು ನೋಡಿ, ಅಷ್ಟನ್ನೆಲ್ಲ ನಾನು ಚಾಪ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಚಾಪ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಆ ರೀತಿ ಸ್ಟೋರ್ ಮಾಡ್ಕೊಳ್ಳೋದು. ಈರುಳ್ಳಿ ಟೊಮೆಟೊ ಮಾತ್ರನೇ ನಾನು ಆವಾಗ ಇನ್ಸ್ಟೆಂಟಾಗಿ ಚಾಪ್ ಮಾಡ್ಕೋತೀನಿ. ಸೊ ಇವಾಗ ನಾನು ಲಾಸ್ಟ್ ಒನ್ ವೀಕಿಂದ ಆ ರೀತಿ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಜಾಸ್ತಿ ವೆಜಿಟೇಬಲ್ಸ್ ತೊಗೋತಾ ಇರೋದ್ರಿಂದ. ಸೊ ಡಯಟ್ ಮಾಡ್ತಾ ಇರೋದು ಅಲ್ವಾ, ಹಾಗಾಗಿ ಡಯಟ್ ಮಾಡಬೇಕಾದ್ರೆ ಜಾಸ್ತಿ ವೆಜಿಟೇಬಲ್ಸ್ ತೊಗೋಬೇಕು. ಮತ್ತು ಆವಾಗ ನಾವು ಬೇರೆ ಏನಾದರೂ ತಿಂತೀವಲ್ಲ, ಮೇನ್ ಡಿಶ್ ಅಂತ ರೈಸ್ ಆಗಲಿ ಅಥವಾ ಮುದ್ದೆ ಆಗಲಿ ಓಟ್ಸ್ ಆಗಲಿ ಏನು ತಿನ್ನಬೇಕು ಅಂತ ಅನಿಸಿದ್ರು ಕೂಡ ಕಮ್ಮಿ ತಿಂತೀವಿ ಕ್ವಾಂಟಿಟಿ. ಹಾಗಾಗಿ ನಾನು ಯೂಶ್ವಲಿ ಸ್ಯಾಲೆಡ್ ಮಾಡ್ಕೋತೀನಿ, ಬಿಟ್ಟರೆ ಈ ರೀತಿ ವೆಜೀಸ್ನ ಸಾಟೆ ಮಾಡ್ಕೋತೀನಿ. ಸೊ ನಾನು ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಾಲಿಫ್ಲವರು, ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಸೊ ನಾನು ಚಾಪ್ ಮಾಡಬೇಕಾದ್ರೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಚಾಪ್ ಮಾಡಿ ಸ್ಟೋರ್ ಮಾಡೋದು. ಸೊ ಇವಾಗೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಮತ್ತು ಬೇಗ ಮಾಡುವಂಥದ್ದು. ಇದಕ್ಕೆ ಯಾವುದೇ ಈರುಳ್ಳಿ ಟೊಮೆಟೊ ಪಲ್ಯ ರೀತಿ ಎಲ್ಲ ಮಾಡಲ್ಲ ನಾನು. ಜಸ್ಟ್ ಸ್ವಲ್ಪ ಸಾಲ್ಟು, ಒಂದೊಂದು ಸತಿ ಪೆಪ್ಪರ್ ಹಾಕ್ತೀನಿ, ಇಲ್ಲಾಂದರೆ ಖಾರದ ಪುಡಿ ಹಾಕ್ತೀನಿ. ನೀವು ಬೇಕಾದ್ರೆ ಸ್ಟೀಮ್ ಕೂಡ ಮಾಡಿಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟ್ ಹಾಕ್ಕೊಂಡು ಬೇಕಿದ್ದರೆ ಒಂಚೂರು ಚಾಟ್ ಮಸಾಲ ಕೂಡ ಹಾಕೋಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು ಚಾಟ್ ಮಸಾಲ. ಸೊ ಚೆನ್ನಾಗಿರುತ್ತೆ. ಅಥವಾ ಮ್ಯಾಂಗೋ ಪೌಡರ್ ಇರುತ್ತೆ ನೋಡಿ, ಅದಕ್ಕೆ ಆಮ್ಲ ಪೌಡ್ರ್, ಸಾರಿ ಆಮ್ಲ ಅಲ್ಲ, ಆಮ್ಚೂರ್ ಪೌಡರ್ ಅಂತಾರೆ. ಸೊ ಅದಿದ್ದರೆ ಅದು ಕೂಡ ಹಾಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅಥವಾ ಒಂದು ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು. ಸೊ ಚೆನ್ನಾಗಿರುತ್ತೆ, ಉಪ್ಪು ಹುಳಿ ಖಾರ ಎಲ್ಲ. ಈಗ ನಾನು ಮಶ್ರೂಮ್ಸ್ ಎಲ್ಲ ಚಾಪ್ ಮಾಡಿ ಹಾಕಿದ್ದೀನಿ, ಕಂಪ್ಲೀಟಾಗಿ ಒಂದು ಪ್ಯಾಕೆಟ್ ಫುಲ್ಲು. ಈಗ ನೋಡೋಕ್ಕೆ ಎಷ್ಟೊಂದಿದೆ ಅಂತ ಅನಿಸುತ್ತೆ, ಬಟ್ ಅದು ಮಶ್ರೂಮ್ಸ್ ಎಲ್ಲ ನೀರೇ ನೀರು ಬಿಟ್ಬಿಡ್ತು ಅಂತ ಅಂದರೆ ಎಲ್ಲ ಶ್ರಿಂಕ್ ಆಗಿಬಿಡುತ್ತೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಇದು ಫ್ರೈ ಆಗಬೇಕು. ನಾನು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ತೀನಿ. ಕ್ಲೋಸ್ ಮಾಡಿಟ್ರೆ ಬೇಗ ಫ್ರೈ ಆಗುತ್ತೆ, ಬಟ್ ನಾವು ಅಂದ್ಕೊಳ್ಳೋ ರೀತಿ ಏನಂತೀವಿ ಫ್ರೈ ಆಗೋದಿಲ್ಲ, ಅಂದರೆ ಕ್ರಿಸ್ಪಿ ಫ್ರೈ ಆಗುತ್ತೆ ನೋಡಿ. ಈ ಬಾಳೆಕಾಯಿ ಫ್ರೈ ಎಲ್ಲ ಮಾಡ್ತೀವಲ್ಲ ಆ ಥರ ಆಗೋದಿಲ್ಲ, ತುಂಬ ಬಾಯ್ಲ್ ಆಗಿಬಿಟ್ಟು ಬೆಂದಿರೋ ಥರ ಆಗೋಗ್ಬಿಡುತ್ತೆ. ಬಟ್ ನಾನಿವತ್ತು ಬೇಗ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡೇ ಇಟ್ಟೆ, ಯಾಕಂದರೆ ಅದು ಫ್ರೈ ಮಾಡ್ತಾ ಮಾಡ್ತಾ ತುಂಬ ಹೊಗೆ ಬರುತ್ತೆ, ಅಂದರೆ ಮೇಲ್ಗಡೆ ಹೊಗೆ ಬರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡಲಿ ಅಂದ್ಬಿಟ್ಟು ಈ ಕಡೆ ನಾನು ಇಲ್ಲಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಅದರಲ್ಲಿ ನೀರು ಹಾಕಿ ಬಿಸಿನೀರನ್ನ ಕಾಯಿಸಿದ್ದೀನಿ. ಅದಕ್ಕೆ ಸೋಯಾ ಚಂಕ್ಸ್ನ ಹಾಕ್ತಾಯಿದ್ದೀನಿ. ಸೊ ಸೋಯಾ ಚಂಕ್ಸು ಸ್ವಲ್ಪ ಬಿಸಿನೀರಲ್ಲಿ ಹಾಕಿದರೆ ಚೆನ್ನಾಗಿ ನೆನೆಯುತ್ತೆ ಅಂತ. ಸೊ ನೆಂದರೆ ಅದಾದಮೇಲೆ ನಾನು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಯೂಶ್ವಲಿ ಎಲ್ಲರೂ ಸೋಯಾ ಚಂಕ್ಸ್ ಇದೇ ರೀತಿ ಮಾಡೋದು.
ನಾನು ಇದನ್ನು ಡೈರೆಕ್ಟ್ ಗ್ರೇವಿ ಥರ ಕೂಡ ಮಾಡ್ತೀನಿ. ಅದು ಕೂಡ ಸಾರಿ ಅದು ಕೂಡ <laughs> ತುಂಬ ಚೆನ್ನಾಗಿರುತ್ತೆ. ಡೈಲಿ ನಾನು ಗ್ಯಾಸ್ ಸ್ಟವ್ ನೈಟೇ ವಾಶ್ ಮಾಡ್ಕೋತೀನಿ. ಅದು ಬಿಟ್ಟರೆ ನಾನು ಮ ಬೆಳಗ್ಗೆ ಎಲ್ಲ ಮಾಡಿರ್ತೀನಲ್ಲ ಅಡುಗೆ, ಅದು ಎಣ್ಣೆ ಎಲ್ಲ ಸಿಡ್ದಿರುತ್ತೆ. ಸೊ ಅದಕ್ಕೆ ಆ ರೀತಿ ಕಾಣುತ್ತೆ. ಅವಾಗಿಂದ ಅವಾಗೆ ಒರೆಸ್ಕೋತೀನಿ. ಬಟ್ ಏನಂದರೆ ನಾವು ಅದೇ ಒದ್ದೆ ಒದ್ದೆಯಲ್ಲಿ ಒರೆಸೋದ್ರಿಂದ ಆ ಮಾರ್ಕ್ ಕಾಣ್ತಾ ಇದೆ. ಈಗ ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ಮೊದಲಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲೆಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಸೊ ನೋಡಿ, ಇಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಸಾಲೆನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸತಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೈ ಮಾಡಿರುವಂಥ ಮಸಾಲೆ. ಈಗ ಇದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಇಷ್ಟನ್ನು ಹಾಕೋತೀನಿ. ಸೊ ನಾವು ಯೂಶ್ವಲಿ ಚಿಕನ್ ಮಸಾಲ, ಮಟನ್ ಮಸಾಲ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಇನ್ನು ಗಸಗಸೆ ಎಲ್ಲ ಹಾಕ್ತಾರೆ, ಅದನ್ನೆಲ್ಲ ನಾನು ಹಾಕಿಲ್ಲ. ಸೊ ಜಸ್ಟ್ ಸಿಂಪಲ್ಲಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ಗಸಗಸೆ ಎಲ್ಲ ಹಾಕ್ಕೊಳ್ಳಿ, ಕಾಯಿ ಬೇಕು ಅಂತಂದರೂ ಹಾಕ್ಕೊಳ್ಳಿ. ಸೊ ನಾನು ಕಾಯೆಲ್ಲ ಏನೂ ಹಾಕ್ತಾಯಿಲ್ಲ. ಈಗ ನೋಡಿ, ಎಲ್ಲ ಈ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಸಣ್ಣಗೆ ಚಾಪ್ ಮಾಡ್ಕೊಂಡಿದ್ದಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ ಇಲ್ಲಿ. ಈಗ ಈರುಳ್ಳಿನೆಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ನಾನು ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಸೇರಿಸ್ತೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿದೆ. ತುಂಬ ಫ್ರೈ ಮಾಡಬಾರ್ದು, ತುಂಬ ಫ್ರೈ ಮಾಡಿದರೆ ಅದು ಅಷ್ಟು ರುಚಿ ಅನಿಸೋದಿಲ್ಲ. ಸೊ ಈ ರೀತಿ ಮೈಲ್ಡಾಗಿ ಈರುಳ್ಳಿ ಎಲ್ಲ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಾನು ಖಾರದ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಕಿದ್ದೀನಿ. ಸೊ ನಿಮ್ಮ ಚಾಯ್ಸ್, ನಿಮಗೆ ಹೇಗೆ ಇಷ್ಟ ಆಗುತ್ತೆ ಖಾರ ಆ ರೀತಿ ಮಾಡ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಮೆಣಸು ಕೂಡ ಹಾಕ್ಕೋಬೋದು. ಸೊ ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಇಡ್ತೇನೆ. ಸೊ ಆರಿದ ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಸರಿ ಇರುತ್ತೆ ಅಂತ ನಾನು ಇದನ್ನು ರುಬ್ಕೊಂಡು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತೀನಿ. ಈ ಕಡೆ ನಾನು ಆಲ್ರೆಡಿ ಸೋಯಾಬೀನ್ ಸೋಕ್ ಮಾಡಿದೆ ನೋಡಿ, ಅದೆಲ್ಲ ಚೆನ್ನಾಗಿ ಸೋಕಾಗಿದೆ. ಇವಾಗ ಇದನ್ನು ಈ ರೀತಿ ನೀರನ್ನ ಹಿಂಡ್ಬಿಟ್ಟು ತೆಗೆದು ಒಂದು ಪ್ಲೇಟಿಗೋ ಅಥವಾ ಒಂದು ಬೌಲಿಗೋ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನಾನಿವಾಗ ಇದನ್ನೆಲ್ಲ ಹಿಂಡ್ಬಿಟ್ಟು ನೀರನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೋತೀನಿ. ಸೊ ನೋಡಿ, ಈ ರೀತಿ ಕಂಪ್ಲೀಟ್ ನೀರು ತೆಗೆದುಬಿಡ್ಬೇಕು, ಒಂದು ಸ್ವಲ್ಪ ಕೂಡ ನೀರು ಇರಬಾರ್ದು. ಸೊ ಈ ರೀತಿ ಎಲ್ಲನ ಹಿಂಡ್ಕೊಂಡ್ಬಿಟ್ಟು ನಾನು ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಮಾಡಬೇಕು ಇನ್ ಕೇಸ್ ಅಂದರೆ ಇದೇ ರೀತಿ ಫಾಲೋ ಮಾಡಿ.
ಸೊ ಇವಾಗ ಎಲ್ಲದನ್ನು ನೀರನ್ನ ಹಿಂಡ್ಬಿಟ್ಟು ಸಪ್ರೇಟಾಗಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಿಕ್ಸಿ ಜಾರ್ ಕೂಡ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ, ಒರೆಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಪುಟಾಣಿನ ಹಾಕ್ತಾಯಿದ್ದೀನಿ. ಪುಟಾಣಿನ ಹಾಕಿ ಮೊದಲು ಮಿಕ್ಸಿಯಲ್ಲಿ ಒಂದು ಸತಿ ಚೆನ್ನಾಗಿ ಪೌಡ್ರ್ ರೀತಿ ಗ್ರೈಂಡ್ ಮಾಡ್ಕೋತೀನಿ. ಸೊ ನೋಡಿ, ಇವಾಗ ಪೌಡರ್ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೋಯಾಬೀನ್ನ ಹಾಕ್ಬಿಟ್ಟು ನೀವು ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಆದರೂ ಹಾಕ್ಕೊಳ್ಳಿ, ಒಂದೇ ಸರಿ ಆದರೂ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ಒಂದು ಪಲ್ಸ್ ಮೋಡಲ್ಲಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಪೂರ್ತಿ ನುಣ್ಣಗಲ್ಲ, ಅಂದರೆ ನೀವು ನಾರ್ಮಲಾಗಿ ಮಾಡಿಕೊಂಡ್ರು ಕೂಡ ಇದೇ ರೀತಿ ಆಗುತ್ತೆ. ನೋಡಿ, ಇವಾಗ ಇದು ಕಂಪ್ಲೀಟಾಗಿ ಆಗಿದೆ. ಅದನ್ನು ನಾನಿವಾಗ ಒಂದು ಪ್ಲೇಟಿಗೆ ಹಾಕಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಖಾರದ ಪುಡಿ ಕೂಡ ಹಾಕ್ತೀನಿ. ನೀವು ಬೇಕಾದರೆ ನಾವೇನು ರುಬ್ಬಿದ್ವಲ್ಲ ಮಸಾಲೆ ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ನಿಮಗೆ ಇಷ್ಟ ಆಯ್ತಂದರೆ. ನಾನು ಅದೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಡವ್ ರೀತಿ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ನಾವು ಯೂಶ್ವಲಿ ಕೈಮಾ ಸಾರಿಗೆಲ್ಲ ಹೇಗೆ ಮಿಕ್ಸ್ ಮಾಡ್ಕೋತೀವಿ ನೋಡಿ, ಅದೇ ರೀತಿ ಒಂಚೂರು ಧನಿಯಾ ಪೌಡರ್ ಕೂಡ ಹಾಕ್ಕೊಂಡೆ. ನೀವು ಬೇಕಾದ್ರೆ ಈರುಳ್ಳಿ ಕೂಡ ಸಣ್ಣದಾಗಿ ಚಾಪರಲ್ಲಿ ಚಾಪ್ ಮಾಡಿಬಿಟ್ಟು ಕೂಡ ಹಾಕ್ಕೊಳ್ಳಿ, ಈರುಳ್ಳಿ ಕೊತ್ತಂಬರಿ ಎಲ್ಲ. ಸೊ ನಾನು ಮಿಕ್ಸ್ ಮಾಡಿದೆ, ಒಂದು ಸ್ವಲ್ಪ ಸ್ವಲ್ಪ ನೀರು ಕೂಡ ಹಾಕ್ಕೊಂಡೆ. ಯಾಕಂದರೆ ಕಂಪ್ಲೀಟಾಗಿ ಅದು ಮಿಕ್ಸ್ ಆಗಬೇಕಲ್ಲ, ಸ್ವಲ್ಪ ಕಡಲೆ ಹಿಟ್ಟು ಹಾಕಿರೋದ್ರಿಂದ ತುಂಬ ಕಂಪ್ಲೀಟಾಗಿ ಮಿಕ್ಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಅವಾಗವಾಗ ಒಂಚೂರು ಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ನೀರು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಗಟ್ಟಿ ಇದೆ ಅಂತ. ತುಂಬ ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ಆಮೇಲೆ ನಾವು ಎಣ್ ಇದು ಏನಂತಾರೆ ಸಾರಲ್ಲಿ ಹಾಕಬೇಕಾದ್ರೆ ಎಲ್ಲ ಒಡೆದು ಒಡೆದು ಬಂದ್ಬಿಡುತ್ತೆ. ಹಾಗಾಗಿ ತುಂಬ ನೀರು ಹಾಕೋಬೇಡಿ. ಈ ರೀತಿ ಮಾಡಿಕೊಂಡು ಉಂಡೆ ರೀತಿ ಮಾಡ್ಕೋತಾ ಇದ್ದೀನಿ ನಾನು. ನಾವು ಮಟನ್ ಕೈಮಾ ಸಾರು ಉಂಡೆ ಹೇಗೆ ಮಾಡ್ತೇವೆ ನೋಡಿ, ಅದೇ ರೀತಿ. ಸೊ ಈ ರೀತಿ ಮಾಡಿಕೊಂಡು ನಾನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಕೋತೀನಿ. ಸೊ ಕಂಪ್ಲೀಟಾಗಿ ನಾನು ಮಾಡೋಕ್ಕೋಗಿಲ್ಲ, ಅದರಲ್ಲಿ ಅರ್ಧ ಎತ್ತು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಬೇಕಾದರೆ ಮಾಡ್ಕೊಳ್ಳೋಣ ಅಂತ. ಈಗ ಒಂದು ಪ್ಯಾನಲ್ಲಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ನಾನೇನೇನು ಉಂಡೆ ಮಾಡ್ಕೊಂಡಿದ್ದೆ ನೋಡಿ ಈ ರೀತಿ, ಅದನ್ನೆಲ್ಲ ಒಂದು ಸತಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿದರೆ ಹಾಕಿ ಫ್ರೈ ಮಾಡದೆ ಹಾಕಿದರೆ ಡೈರೆಕ್ಟಾಗಿ ಅದು ಒಡೆದೋಗ್ಬಿಡುತ್ತೆ. ಹಂಗಾಗಿ ನಾನು ಈ ಥರ ಒಂದು ಸತಿ ಫ್ರೈ ಮಾಡ್ಕೋತೀನಿ. ಸೊ ಮೇಲ್ಗಡೆ ಲೇಯರ್ ಏನಿದೆ ಅದು ಒಂದು ಕ್ರಿಸ್ಪಿ ಟೆಕ್ಸ್ಚರ್ ಫಾರ್ಮ್ ಆಗುತ್ತೆ ಅಂತ. ಸೊ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಬೇಯೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ನನಗೆ ಮೇಲ್ಗಡೆ ಲೇಯರ್ ಮಾತ್ರ ಕ್ರಿಸ್ಪಿಯಾಗಿ ಫಾರ್ಮ್ ಆದರೆ ಸಾಕು. ಸೊ ಹಂಗಾಗಿ ಎಲ್ಲನೂ ನಾನು ಏನೇನು ಉಂಡೆ ಮಾಡ್ಕೊಂಡಿದ್ದೆ ನೋಡಿ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೊಂದು ಉಂಡೆ ಆಗಿತ್ತು. ಅದನ್ನು ಇಪ್ಪತ್ತೊಂದು ಆಗಿತ್ತು ಅನ್ಕೋತೀನಿ. ಸೊ ಸರಿಯಾಗಿ ನೆನಪಿಲ್ಲ ನನಗೆ. ಇದರಲ್ಲೇ ಆಲ್ಮೋಸ್ಟ್ ಒಂದು ಏಳು ಏಳು ಉಂಡೆ ಇದೆ. ಸೊ ಸಣ್ಣ ಸಣ್ಣದಾಗಿ ಮಾಡಿಟ್ಕೊಂಡಿದ್ದೆ. ಯಶಿಗೆ ಹೇಳಿದೆ ಸ್ವಲ್ಪ ಸ್ವಲ್ಪ ಮಾಡಿಕೊಡು ಅಂತ, ಸ್ವಲ್ಪ ನಾನು ಮಾಡಿದೆ, ಯಶು ಸ್ವಲ್ಪ ಮಾಡಿ ಮಾಡಿ ಕೊಡ್ತಾಯಿದ್ದ. ಸೊ ಇವಾಗ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕೋತೀನಿ. ಇದೇ ರೀತಿ ಉಳ್ದಿದ್ದನ್ನೆಲ್ಲ ಮಾಡ್ಕೋತೀನಿ. ಈಗ ಇನ್ನೊಂದು ರೌಂಡ್ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂತ ಹೇಳಿದೆ ಅಲ್ಲ, ಅದಕ್ಕೆ ಸಣ್ಣ ಜಾರಲ್ಲಿ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹಾಕ್ಬಿಟ್ಟು ರುಬ್ಕೋತೀನಿ ಉಪ್ಪು ಹಾಕಿ. ಸೊ ಚಟ್ನಿ ಅವ್ರಿಗೆ ಬಾಯಿ ರುಚಿ ಕೆಟ್ಟೋಗಿದೆ ಅಂತಂದರು, ಹಂಗಾಗಿ ಇದನ್ನು ಮಾಡಿ ಸ್ವಲ್ಪ ರಸಮ್ ಕೂಡ ಮಾಡಿದ್ದೆ. ಅದನ್ನು ನಾನು ಶೂಟ್ ಮಾಡಿಲ್ಲ, ಯಾಕಂದರೆ ತುಂಬ ಸರಿ ತೋರಿಸಿದ್ದೀನಿ ಅಂತ ಅದನ್ನು ನಾನು ಶೂಟ್ ಮಾಡಿಲ್ಲ. ಇಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ ಒಂದು ನಾಲ್ಕು. ಸೊ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಈಗ ನೋಡಿ, ಒಂದು ಸಣ್ಣ ಪೀಸಷ್ಟು ಹುಣಸೆಹಣ್ಣ ತೊಗೊಂಡು ಹಾಕಿದ್ದೀನಿ. ಹಾಗೆ ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಐದರಿಂದ ಆರು ಎಸಳು ಅಂದ್ಕೊಳ್ಳಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೋತೀನಿ. ಸೊ ಇದು ಚೆನ್ನಾಗಿ ಗ್ರೈಂಡ್ ಹಾಕಿ ಆಗಿದ್ಮೇಲೆ ನಾನು ಎಣ್ಣೆ ಏನು ನಾನು ಫ್ರೈ ಮಾಡಿ ಇತ್ತು ನೋಡಿ, ಅದೇ ಎಣ್ಣೆಗೇ ಈಗ ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ಖಾರಕ್ಕೆ ನಾನು ಖಾರದ ಪುಡಿ ಒಂದು ಎರಡು ಸ್ಪೂನ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಈ ಕಡೆ ನೋಡಿ, ಇದು ಕೂಡ ಫ್ರೈ ಆಗ್ತಾಯಿದೆ. ಸೊ ಅಷ್ಟರೊಳಗೆ ನಾನು ಮಿಕ್ಸಿ ಕೂಡ ಮಾಡ್ಕೋತೀನಿ. ಮಾಡಾದಮೇಲೆ ಇದೇ ಎಣ್ಣೆಯಲ್ಲೇ ನಾನು ಚಟ್ನಿ ಕೂಡ ಮಾಡ್ಕೋತೀನಿ. ಒಂದೇ ಸಮನೆ ಇಷ್ಟೆಲ್ಲ ಅಡುಗೆ ಮಾಡಬೇಕಾದ್ರೆ ಸೊ ಮಧ್ಯದ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಿದಾಗ ನಾವು ಬೇರೆ ಬೇರೆ ಕೂಡ ಮಾಡ್ಕೋಬೇಕಾಗತ್ತೆ. ಇವಾಗ ಎಲ್ಲನೂ ಕಂಪ್ಲೀಟಾಗಿ ಫ್ರೈ ಆಗಿದೆ. ಇದು ಹಾಗೆ ತಿನ್ನೋಕೆ ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ಮೊದಲಿಗೆ ನಾನು ಸಾರನ್ನ ಒಗ್ಗರಣೆ ಹಾಕ್ಬಿಡ್ತೀನಿ. ಸ್ವಲ್ಪ ಸಾರಿಗೆ ನಾನು ಬಾಣಲಿನ ಇಟ್ಟಿದ್ದೀನಲ್ಲ, ಅದು ನೀರೆಲ್ಲ ಡ್ರೈ ಆಗಿದೆ. ಇವಾಗ ಸ್ವಲ್ಪ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಸೊ ಎಣ್ಣೆನೆಲ್ಲ ಹಾಕಿದ ಮೇಲೆ ಇದಕ್ಕೆ ಜಸ್ಟ್ ಸಿಂಪಲ್ ಒಗ್ಗರಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸೋಂಪು, ಕಸೂರಿ ಮೇಥಿ ಎಲ್ಲ ಕೂಡ ಹಾಕ್ಕೊಳ್ಳಿ. ನಾನು ಜಸ್ಟ್ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ಒಗ್ಗರಣೆಗೆ ಎಷ್ಟು ಬೇಕೋ ನೋಡಿ ಈರುಳ್ಳಿ ಅಷ್ಟು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಎಲ್ಲ ಹಾಕಿ ಫ್ರೈ ಮಾಡ್ತೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ನಾನು ನಿಮ್ಗೆ ಮೊದಲೇ ಹೇಳಿದೆ, ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ಮಿಕ್ಸಿ ಬೇಕು ಅಂತ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೆ ಮಸಾಲೆ. ಆ ಮಸಾಲೆನ ನಾನು ಇದರಲ್ಲಿ ಸೇರಿಸ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಬಾಡಬೇಕು. ಇವಾಗ ನೋಡಿ, ಬೌಲಲ್ಲಿ ಹಾಕ್ಕೊಂಡಿದ್ದೆಲ್ಲ ಮಸಾಲೆ ಅದನ್ನೆಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಗ್ರೇವಿ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಪುಟಾಣಿನ ಹಾಕ್ಕೊಂಡು ರುಬ್ಕೊಳ್ಳಿ ಮಸಾಲೆಗೆ. ನಾನು ಹಾಕಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಸೋಯಾ ಚಂಕ್ಸ್ಗೆ ಕಡಲೆಪಪ್ಪನ ಹಾಕಿ ರುಬ್ಬಿರೋದ್ರಿಂದ, ಕಡಲೆಪಪ್ಪು ಪುಡಿ ಹಾಕಿ ರುಬ್ಬಿರೋದ್ರಿಂದ ಸಾರು ಹೇಗೂ ಗಟ್ಟಿ ಆಗುತ್ತೆ. ನಿಮಗೆ ಇನ್ನೂ ಗಟ್ಟಿಯಾಗಿ ಬೇಕು ಅಂದರೆ ಆ ರೀತಿ ಮಾಡ್ಕೊಳ್ಳಿ. ಸೊ ನನಗೆ ಸಾಕು. ಸೊ ಇಲ್ಲಿ ನಾನು ಸಾರು ತೆಳ್ಳಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಅದು ಉಂಡೆನೆಲ್ಲ ಸೇರಿಸಿದ ಮೇಲೆ ಸಾರು ತುಂಬ ಗಟ್ಟಿಯಾಗಿಬಿಡುತ್ತೆ. ಹಂಗಾಗಿ ನಾನು ನೀರು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸೊ ಒಂದು ಕಡೆ ಸಾರು ಕುದೀಲಿ ಅಂದ್ಬಿಟ್ಟು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆ ಬಂದು ನಾನು ವೆಜಿಟೇಬಲ್ಸ್ನ ಸಾಟೆ ಮಾಡಿದೆ ಅಲ್ಲ, ಅದು ಕೂಡ ಫ್ರೈ ಆಗಿದೆ. ಇವಾಗ ಕಂಪ್ಲೀಟಾಗಿ ಇದನ್ನು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ತೀನಿ. ಸೊ ನಾನು ಅದು ಮಾಡೋ ಬಿಸಿಯಲ್ಲಿ ಇದು ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಮಲ್ ಮಲ್ಟಿ ಟಾಸ್ಕಿಂಗ್ ಮಾಡಲೇಬೇಕಾಗತ್ತೆ. ಸೊ ಇವಾಗ ಇದರ ಮೇಲೆ ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಬೇಬಿ ಕಾರ್ನ್ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಬಂದು ಗ್ರೀನ್, ಯೆಲ್ಲೋ ಮತ್ತು ರೆಡ್ ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಯಾಕೆ ಲಾಸ್ಟಲ್ಲಿ ಹಾಕ್ತೆ ಅಂದರೆ ಅದು ಜಾಸ್ತಿ ಏನು ಫ್ರೈ ಆಗೋದು ಬೇಕಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ಹಂಗಾಗಿ ಲಾಸ್ಟಲ್ಲಿ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ನಿಮಗೆ ನೋಡೋಕ್ಕೆ ವೀಡಿಯೋ ಎಷ್ಟು ಈಸಿ, ಎಷ್ಟು ಬೇಗ ಬೇಗ ಆಗ್ತಾಯಿದೆ ಅಂತ ಅನಿಸುತ್ತೆ. ಬಟ್ ಇದು ಶೂಟ್ ಮಾಡೋಷ್ಟೊತ್ತಿಗೆ ಮಾಡೋರಿಗೆ ಗೊತ್ತು ಅದು ಎಷ್ಟು ಕಷ್ಟ ಇದೆ ಅಂದ್ಬಿಟ್ಟು. ಸೊ ನೋಡೋ ನೋಡಬೇಕಾದ್ರೆ ಇಷ್ಟೇನಾ ಅಂತ ಅನಿಸುತ್ತೆ. ಸೊ ಇನ್ಫ್ಯಾಕ್ಟ್ ನಮಗೂ ಎಡಿಟ್ ಮಾಡಿ ಆ ವಿಡಿಯೋ ನೋಡಬೇಕಾದ್ರೆ ನಮಗೂ ಕೂಡ ಅನಿಸುತ್ತೆ ಇಷ್ಟೇನಾ ಅಂತ. ಸೊ ಅಡುಗೆ ಮನೆಯೆಲ್ಲ ಎಷ್ಟು ಮೆಸ್ಸಾಗಿದೆ ನೋಡಿ. ಸೊ ಅದನ್ನೆಲ್ಲ ತೆಗ್ದಿಡಬೇಕು. ಈ ಕಡೆ ಕೂಡ ವೆಜಿಟೇಬಲ್ಸ್ನ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನೆಕ್ಸ್ಟು ನಾನು ಚಟ್ನಿ ರೆಡಿ ಮಾಡ್ಕೋತೀನಿ. ಸಾರಿ, ಚಟ್ನಿ ಅಲ್ಲ, ಸಾರು. ಸೊ ನಾ ನೋಡಿ, ಸಾರೆಲ್ಲ ಕುದ್ದು ಇವಾಗ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಸೊ ಆಫ್ ಮಾಡಿಟ್ಟಿದ್ದೆ, ತುಂಬ ಕುದಿಯೋದು ಬೇಡ ಅಂತ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಇದನ್ನು ಒಂದು ಸ್ವಲ್ಪ ಕುದಿಸ್ಬಿಟ್ಟು ನಾನೇನು ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಸೋಯಾ ಚಂಕ್ಸ್ ಬಾಲ್ಸು, ಸೊ ಅದನ್ನೆಲ್ಲ ಇದರಲ್ಲಿ ಹಾಕ್ತೀನಿ. ಒಂದು ಎರಡು ಕುದಿ ಬಂದರೆ ಸಾಕು, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಿಮಗೆ ತುಂಬ ಚೆನ್ನಾಗಿ ಅದು ನೆನಿಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ನೀವು ಹಾಗೆ ಬಿಟ್ಬಿಡಬೇಕು. ಆವಾಗ ನಿಮಗೆ ಕಂಪ್ಲೀಟಾಗಿ ನೆನೆಯುತ್ತೆ. ಮತ್ತು ನೀವು ಇದನ್ನು ಮಿಕ್ಸ್ ಮಾಡ್ತೀರಲ್ಲ, ಸೋಯಾ ಚಂಕ್ಸು ಮತ್ತು ಕಡಲೆ ಹಿಟ್ಟು ನಾವೇನು ರುಬ್ಬಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ನಾವೇನು ಮಸಾಲೆ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ನೋಡಿ, ಇದಾಗಿದೆ ಕಂಪ್ಲೀಟಾಗಿ. ನಾನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ನಾನು ಎಣ್ಣೆ ಏನಿತ್ತು ನೋಡಿ, ನಾನು ಫ್ರೈ ಮಾಡಿದ್ದಂಥದ್ದು, ಸೊ ಅದನ್ನೇ ಈ ಸಣ್ಣದಾದ ಬೌಲಿಗೆ ಹಾಕೋತಾ ಇದ್ದೀನಿ ಚಟ್ನಿನ ಒಗ್ಗರಣೆ ಹಾಕೋಕ್ಕೆ. ಚಟ್ನಿ ನಾನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕೋತೀನಿ. ಗೊತ್ತು ಆಲ್ರೆಡಿ ಯೂಸ್ ಮಾಡಿರುವಂಥದ್ದು ಆಯಿಲ್ ಮತ್ತೆ ಯೂಸ್ ಮಾಡಬಾರ್ದು ಅಂತ, ಬಟ್ ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲ್ಲ, ಹಂಗೆ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನಾನೇನು ರುಬ್ಕೊಂಡಿದ್ದೆ ನೋಡಿ ಚಟ್ನಿ, ಅದನ್ನು ಕೂಡ ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆ ಬಿಡೋ ತನಕ ಬಾಯ್ಲ್ ಮಾಡ್ಕೋತೀನಿ. ಯಾಕಂದರೆ ಇದು ಒಂದು ಎರಡು ದಿವಸ ಇಟ್ಕೊಂಡ್ರು ಕೂಡ ಹಾಗೆ ಚೆನ್ನಾಗಿರುತ್ತೆ. ಸೊ ಅವರಿಗಷ್ಟೇ ನಾನು ಮಾಡ್ತಾಯಿರೋದು, ಅವ್ರಿಗೆ ಬಾಯಿ ಕೆಟ್ಟೋಗಿದೆ ಅಂತಂದರು, ಹಂಗಾಗಿ ಇದನ್ನು ಮಾಡ್ತಾಯಿರೋದು. ಈಗ ಫೈನಲಾಗಿ ಚಟ್ನಿ ರೆಡಿ ಆಗಿದೆ ನೋಡಿ. ಸೊ ಇವಾಗ ಅವ್ರಿಗೆ ಊಟ ಕೂಡ ಸರ್ವ್ ಮಾಡಿ ಕೊಟ್ಬಿಡ್ತೀನಿ ಪ್ಲೇಟಲ್ಲಿ. ಸೊ ಇವಾಗ ಪ್ಲೇಟಿಂಗ್ ಮಾಡ್ಕೋತೀನಿ.
ಸೊ ರೈಸ್ನ ಪ್ಲೇಟಿಗೆ ಹಾಕ್ಕೊಂಡು ಒಂದು ಸೈಡಿಗೆ ಚಟ್ನಿ ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಯಜಮಾನ್ರಿಗೆ ಸೋಯಾಬೀನ್ ಅಂದರೆ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಸಪ್ರೇಟಾಗಿ ಸ್ವಲ್ಪ ರಸಮ್ಮು ಮತ್ತು ಚಟ್ನಿ ಮಾಡಿರೋದು. ಬಟ್ ಅವರು ಟೇಸ್ಟ್ ಚೆನ್ನಾಗಿದೆ ಅಂತ ತಿಂದರು ಇವತ್ತು. ಸೊ ಯೂಶ್ವಲಿ ಅವ್ರು ಸೋಯಾಬೀನ್ ಅಂತಂದರೆ ತಿನ್ನೋದಿಲ್ಲ. ಈ ಕಡೆ ನಾನು ಬೌಲಿಗೆ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಪ್ಲೇಟಿಗೆ ಹಾಕ್ತಾಯಿದ್ದೆ. ಸೊ ಅವ್ರು ತಿನ್ನೋದಿಲ್ಲ, ಅದಕ್ಕೋಸ್ಕರ ಬೌಲಿಗೆ ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಮುದ್ದೆ ಕೂಡ ಮಾಡಿದ್ದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.